Hi guys, welcome back to my YouTube channel. ಇವತ್ತು ನಾನು 100 ಸಬ್ಸ್ಕ್ರೈಬರ್ಸ್ ನನ್ನ ಚಾನಲ್ಗೆ ಆಗಿರೋದಕ್ಕೆ ಖುಷಿಗೆ ನಮ್ಮ ಮನೆಯವ್ರಿಗೆ ಇಪ್ಪಿ ನೂಡಲ್ಸ್ ಮಾಡ್ಕೊಡ್ತಾ ಇದ್ದೀನಿ. ನಾನು ಮಾಡೋ ಇಪ್ಪಿ ನೂಡಲ್ಸ್ ಅಂದರೆ ನಮ್ಮ ಮನೇಲಿ ಇಬ್ಬರಿಗೂ ತುಂಬ ಇಷ್ಟ. ಸೊ ಮಾಡಿ ನಿಮಗೂ ತೋರಿಸೋಣ ಮತ್ತು ಅವ್ರಿಗೂ ಕೊಡೋಣ ಅಂತ ಅವ್ರು ಖುಷಿ ಪಡ್ತಾರೆ. ಈ ನೂಡಲ್ಸ್ ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ, ಸುಮ್ಮನೆ ನಾನು ಹೆಂಗೆ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಇದು ಖುಷಿಗೋಸ್ಕರ ಮಾಡ್ತಿರೋ ವಿಡಿಯೋ. ಸೊ ಸ್ಟಾರ್ಟ್ ಮಾಡೋಣ ವಿಡಿಯೋ. ಸೊ ನಾಲ್ಕು ಇಪ್ಪಿ ತೊಗೊಂಡು ಬಂದಿದ್ದೀನಿ, ದೊಡ್ಡ ದೊಡ್ಡದು. ಆ್ಯಂಡ್ ಒಂದು ಟೊಮೊಟೊ, ಒಂದು ಈರುಳ್ಳಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ. ನಮ್ಮನೇಲಿ ಖಾರ ಕಮ್ಮಿ, ಸೊ ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಕಟ್ ಮಾಡೋಣ. ಒಂದು ಈರುಳ್ಳಿ, ಒಂದು ಟೊಮೆಟೊ, ನಾಲ್ಕು ಹಸಿಮೆಣ್ಸಿನ್ಕಾಯಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. Let's start. ಬಾಣಲಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಕಾಯ್ದ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಸೊ ಬಾಣಲಿ ಕಾದೈತೆ, ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಒಂದಿಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದೈತೆ. ಆದಮೇಲೆ ನಾನು ಡೈರೆಕ್ಟ್ ಈರುಳ್ಳಿನ ಹಾಕೋತೀನಿ ಎಣ್ಣೆಗೆ. ಫ್ರೈ ಮಾಡ್ಕೊಳ್ಳೋಣ. ಬ್ರೌನ್ ಆಗೋ ಇದು ಪೂರ್ತಿ ಕಟ್ ಮಾಡ್ಕೊಂಡ್ರೆ ಒಳ್ಳೇದು, ಇಲ್ಲಾಂದ್ರೆ ಹಾಕೋ ಟೈಮಲ್ಲಿ ಕಷ್ಟ ಆಗುತ್ತೆ. ಪೂರ್ತಿ ಕಟ್ ಮಾಡ್ಕೊಂಡು. ಸೊ ಈರುಳ್ಳಿ ನೋಡಿ, ಎರಡು ಕಟ್ ಮಾಡ್ಕೊಳ್ಳೋಷ್ಟರಲ್ಲಿ ಈರುಳ್ಳಿ ಫ್ರೈ ಆಯಿತು, ಸ್ವಲ್ಪ ಬ್ರೌನಿಶ್ ಆಗಿದೆ. ಅದಕ್ಕೆ ನಾನೇನು ಮಾಡ್ತೀನಿ, ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ಬಿಡ್ತೀನಿ. ಏನು ಮಾಡ್ತೀವೋ ಏನೋ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆಗಿದೆ ಅಂತ ಗೊತ್ತಾದ್ಮೇಲೆ ನೆಕ್ಸ್ಟ್ ಟೊಮೊಟೊ ಹಾಕ್ಬೋದು. ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಆಯಿತು, ನೆಕ್ಸ್ಟು ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಅದು ಸ್ಮ್ಯಾಶ್ ಆಗೋ ಥರ ಆಗಬೇಕು, ಸ್ಮ್ಯಾಶ್ ಆಗಬೇಕು. ಮಧ್ಯದಲ್ಲೆಲ್ಲ ಸಿಗಬಾರ್ದು. ಸುಮ್ಮನೆ ಈರುಳ್ಳಿ ಟೊಮೊಟೊ ಹಾಕಿದ್ದೀವಿ ಅಂತ ಅಷ್ಟೇ. ಸ್ಮ್ಯಾಶ್ ಆಗಿಬಿಡುತ್ತೆ ಪೂರ್ತಿ ಹುರಿದ್ಮೇಲೆ. ಈ ಲೆವೆಲಿಗೆ ಸ್ಮ್ಯಾಶ್ ಆಗಿದೆ. ಸೊ ಅಷ್ಟೇ. ಅದಕ್ಕೆ ಡೈರೆಕ್ಟಾಗಿ ನಾನು ಇಪ್ಪಿ ನೂಡಲ್ಸ್ ಪ್ಯಾಕೆಟಲ್ಲಿ ಏನು ಕೊಟ್ಟಿದ್ದೆ ಆ ಪೌಡರ್ನ ಮೇಲೆ ಹಾಕ್ತಾಯಿದ್ದೀನಿ ನೋಡಿ. ನಾಲ್ಕು ನಾನು ಹಾಕೊಂಡಾಯಿತು. ಸ್ವಲ್ಪ ಹಿಂಗೆ ಮುಚ್ಕೊತೀನಿ. ಸ್ವಲ್ಪ ಹಿಂಗೆ ಡ್ರೈ ಡ್ರೈ ಅನಿಸಿರುತ್ತೆ, ತಳ ಹಿಡ್ಕೊಳ್ಳುತ್ತೆ ಅನಿಸ್ತಿರುತ್ತೆ. ಹಿಂದೆನೇ ನೀರು ಹಾಕೊಂಡ್ಬಿಡೋಣ. ಅದಕ್ಕೂ ಮುಂಚೆ ಹಿಂಗೆ ಮಾಡಿ ನಾನೊಂಚೂರು ನಮ್ಮನೆ ಸಾಂಬಾರು ಪೌಡ್ರ್ ಹಾಕ್ಕೊತೀನಿ, ಒಂದು ಸ್ವಲ್ಪ ನಮಗಿಷ್ಟ. ಸೊ ಒಂಚೂರು ಹಾಕ್ಕೊಂಡು ಹಿಂಗೆ ಫ್ರೈ ಮಾಡಿ ಹಿಂದೆನೇ 2 ಗ್ಲಾಸ್ ನೀರು ಹಾಕ್ಕೊಂಡ್ಬಿಡ್ತೀನಿ. 2-2.5 ಗ್ಲಾಸ್ ನೀರು ತೊಗೊತೀನಿ ನಾನು ಯೂಶ್ವಲಿ ಯಾವಾಗಲೂ 4 ಪ್ಯಾಕೆಟ್ಸ್ಗೆ. ಈಗ 2 ಗ್ಲಾಸ್ ಹಾಕ್ಕೊಂಡಿದ್ದೀನಿ, ಆಮೇಲೆ ಹಾಫ್ ಗ್ಲಾಸ್ ಹಾಕ್ಕೋತೀನಿ. ಸ್ವಲ್ಪ ಬಾಯ್ಲ್ ಆಗಬೇಕು, ಸ್ವಲ್ಪ ಹೊತ್ತು ಬಾಯ್ಲ್ ಆಗಲಿ. ಅದಾದಮೇಲೆ ಉಪ್ಪು ಹಾಕ್ಬಿಟ್ಟು ಮ್ಯಾಗಿ ಹಾಕ್ಬಿಡೋದು. ಸೊ ಕಾದೈತೆ, ಬಾಯ್ಲ್ ಆಗೈತೆ. ಇದಕ್ಕೆ ನಾನೇನು ಮಾಡ್ಕೊತೀನಿ ಈಗ, ಸ್ವಲ್ಪ ದಪ್ಪ ಉಪ್ಪು ಕರಗುತ್ತೆ ಇದು ನೀರಿದೆಯಲ್ಲ, ಒಂಚೂರು, ಜಾಸ್ತಿ ಹಾಕ್ಕೋಬಾರ್ದು, ಒಂದೆರಡು ಟೇಸ್ಟಿಗೆ ಹಾಕ್ಕೊಂಡು ಆಲ್ರೆಡಿ ಕುದೀತಾ ಇದೆ. ಇನ್ನೊಂದು 2 ನಿಮಿಷ ಕುದಿಸಿದ್ರೆ ಉಪ್ಪು ಪೂರ್ತಿ ಕರ್ಗೋಗುತ್ತೆ.
ಸೊ ಕುದೀತಾ ಇದೆ. ಒಂದೆರಡು ನಿಮಿಷ ಕರಗಿದ ಮೇಲೆ ಹಿಪ್ಪಿ ನೂಡಲ್ಸ್ ಹಾಕ್ಬಿಡೋಣ. ರೆಡಿ ಆಗ್ತಾಯಿದೆ ಹಿಪ್ಪಿ ನೂಡಲ್ಸು. ಅದಕ್ಕೆ ಏನು ಮಾಡ್ತೀನಿ, ಡೈರೆಕ್ಟಾಗಿ ನಾನು ನೀರಲ್ಲಿ ಹಾಕ್ಬಿಟ್ಟು ಹಾಟ್ ವಾಟರಲ್ಲಿ ಫಸ್ಟು ಬೇಯಿಸ್ಕೊಂಡು ಆ ಥರ ಮಾಡಲ್ಲ. ಡೈರೆಕ್ಟು ಹಿಂಗೇ ನಾನು ಕಟ್ಟು ಮಾಡೋಕ್ಕೋಗಲ್ಲ, ಜಸ್ಟ್ ಹಿಂಗೆ ಹಾಕ್ಬಿಡ್ತೀನಿ. ಅದೇನು ಮಾಡುತ್ತೆ, ಬೇಯ್ತಾ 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 ಅದಾಗದೇ ಬಿಟ್ಕೊಂಡ್ಬಿಡುತ್ತೆ. ಒಂದು ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ತಾ ಇದ್ರೆ ಆಯಿತು. ನೀರಲ್ಲಿ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕಿ ಆ ಥರ ಮಾಡೋಕ್ಕೋಗಲ್ಲ. ನಾನು ಡೈರೆಕ್ಟ್ ಈ ಥರ ನೀರು ಹಾಕಿ ಒಗ್ಗರಣೆಗೆ ಹಿಪ್ಪಿ ನೂಡಲ್ಸ್ ಹಾಕ್ತಾ ಇರೋದು. ಬೇಗನೂ ಆಗುತ್ತೆ, ಆಮೇಲೆ ಚೆನ್ನಾಗೂ ಇರುತ್ತೆ, ಬಿಡಿ ಬಿಡಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ರೌಂಡ್ ಹಾಕಿದೆಲ್ಲ ಎಲ್ಲ ಬಿಟ್ಕೊಂಡ್ಬಿಡ್ತು. ನಾವೇನು ಮುರಿಯೋದೇ ಬೇಡ, ಎಲ್ಲ ಬಿಟ್ಕೊಬಿಡ್ತು. ಇನ್ನೊಂದು 2 ನಿಮಿಷ ಹೋದರೆ ಬೇಯ್ಕೊಳ್ಳುತ್ತೆ ಅದೇ. ಈಗ ಬೇಯ್ತಾ ಇದೆ, ನೀರೆಲ್ಲ ಇರ್ಕೊಂಡು ಬಿಡುತ್ತೆ. ಒಂದಷ್ಟು ನೀರು ಇಳ್ಕೊಂಡಿದೆ, ಇನ್ನೊಂದಿಷ್ಟಿದೆ. ಹೀಗೆ ಕೈ ಆಡಿಸ್ತಾ ಇದ್ರೆ ಆಯಿತು. ಆಲ್ರೆಡಿ ಅರ್ಧ ಬೆಂದೋಗ್ಬಿಟ್ಟಿದೆ. ಡಬಲ್ ಡಬಲ್ ಕೆಲಸ ಎಲ್ಲ, ಡಬಲ್ ಡಬಲ್ ಪಾತ್ರೆ ಎಲ್ಲ, ಒಂದೇ ಬಾಣಲಿ ಎಲ್ಲ ಮಾಡಿಬಿಡೋದು. ಈಗ ಈ ನೀರೆಲ್ಲ ಇರ್ಕೊಂಡಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕು ಅನ್ನಿಸ್ತಿರುತ್ತೆ ಅಂತ ಕೊನೆಯಲ್ಲಿ ಒಂದು ಕಪ್, ಒಂದು ಅರ್ಧ ಕಪ್ ಆ್ಯಡ್ ಮಾಡ್ಕೊಳ್ಳೋದು ನೀರು. ಒಂಚೂರು ಬೇಯಲಿ ಅಂತ ಒಂದು ಅರ್ಧ ಕಪ್ ಹಾಕ್ಕೊಂಡು ಒಂದು 2-3 ನಿಮಿಷ ಬೇಯಿಸಿದ್ರೆ ಮುಗೀತು. Yippee noodles ready.
ಸೊ ಆಯಿತು, ಫುಲ್ ಬೆಂದಿದೆ, ನೀರೆಲ್ಲನೂ ಹೀರ್ಕೊಂಡಿದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಮೇಲೆ ಒಂದು ತಟ್ಟೆ ಒಂದು 5 ನಿಮಿಷ ಮುಚ್ಚಿಬಿಟ್ರೆ ಘಮ ಘಮ ಇಪ್ಪಿ ನೂಡಲ್ಸ್ ರೆಡಿ ಗೈಸ್. ತಿಂತಾ ಇರೋದೆ ಇವಾಗ. ನೋಡಿ, ಫುಲ್ ನೀರೆಲ್ಲ ಹೀರ್ಕೊಂಡಿದೆ, ಸಖತ್ತಾಗಿ ಕಾಣಿಸ್ತಾ ಇದೆ ಅಷ್ಟೇ. ಈಗ ಸ್ಟವ್ ಆಫ್ ಮಾಡಿ ಒಂದು ತಟ್ಟೆ ಕ್ಲೋಸ್ ಮಾಡಿಬಿಡ್ತೀನಿ. ಒಂದು ತಟ್ಟೆನ 2 ಮಿನಿಟ್ಸ್ ಕ್ಲೋಸ್ ಮಾಡಿಬಿಡೋಣ. ಸೊ ಇಪ್ಪಿ ನೂಡಲ್ಸ್ ರೆಡಿಯಾಗಿದೆ. ಇವಾಗ ನಮ್ಮ ಮನೆಯವರು ಎಲ್ಲರಿಗೂ ಒಂದು 5 ನಿಮಿಷ ಬಿಟ್ಟು ಸರ್ವ್ ಮಾಡೋಣ. ಅವ್ರ ಹತ್ರ ರಿವ್ಯೂ ತೊಗೊಳ್ಳೋಣ ಹೆಂಗಿದೆ ಅಂತ. ಟೇಸ್ಟ್ ಮಾಡ್ತಾ ಇದೆಯಾ? ಹೆಂಗೈತೆ?
ಸೂಪರ್ ಆಗೈತೆ.
ಖುಷಿನಾ?
ಖುಷಿ.
ಖುಷಿ, ಫುಲ್ ಖುಷಿ.
ಫುಲ್ ಖುಷಿ.
ಓಕೆ, ನಮ್ಮ ಅಮ್ಮನ ರಿವ್ಯೂ ಆಯಿತು. ನೆಕ್ಸ್ಟ್ ನನ್ನ ತಂಗಿ ತೊಗೊಳ್ಳೋಣ. ಟೇಸ್ಟ್ ಮಾಡ್ಬೋಣ. ಹೆಂಗೈತೆ? ನಾನು ಮಾಡೋ ಮ್ಯಾಗಿ ಇಷ್ಟ ಅಲ್ಲ? ಖುಷಿ ಆಯಿತಾ?
ಓ.
ನಂಗೆ ಫುಲ್ ಖುಷಿ. ಯಾಕೆ ಹೇಳು?
ಹೀಗೆ.
100 ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ.
Congrats.
Thank you, enjoy.
Thank you.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಎಲ್ಲರೂ ನೂಡಲ್ಸ್ ಇದ್ರೆ ಎಲ್ಲರಿಗೂ ಖುಷಿ ಆಯಿತು, ನನಗೂ ತುಂಬ ಖುಷಿ ಆಯಿತು 100 ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ. ಇನ್ನೂ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.